ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Nandinilakshmipathi. ದಯವಿಟ್ಟು ವಿಡಿಯೋನ ಜಸ್ಟ್ ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ನಾನು ಏನು ಹೇಳ್ತೀನಿ ಅಂತ ಕೇಳಿ. ಇದು ಏನು ಅಂತ ಅಂದರೆ, ಯಾರ್ಯಾರು ಗೌರ್ಮೆಂಟ್ ಜಾಬ್ಸ್ ತಗೋಬೇಕು ಮತ್ತು ಯಾರ್ಯಾರು ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡಬೇಕು, ಹಾಗೆ ಮತ್ತು ಲೋನ್ಸ್ ಬಗ್ಗೆ ತಿಳ್ಕೋಬೇಕು, ಗೌರ್ನಮೆಂಟಲ್ಲಿ ಲೋನ್ಸ್ ಬಿಟ್ಟಿದ್ದಾರೆ ಎಷ್ಟೊಂದು, ಅದ್ರ ಬಗ್ಗೆ ತಿಳ್ಕೋಬೇಕು. ಹಾಗೆ ಮಕ್ಕಳಿಗೆ ಸ್ಕಾಲರ್ಶಿಪ್, ಯಾರ್ಯಾರು ಕಾಲೇಜ್ಗೆ ಹೋಗ್ತಾ ಇದ್ದಾರೆ ಮಕ್ಕಳು, 10th standard 12th standard ಓದಿ ಅಂಥವ್ರಿಗೆ ಸ್ಕಾಲರ್ಶಿಪ್ ಹೇಗೆ ತೊಗೊಳ್ಳೋದು, ಓದೋಕ್ಕಾಗದೇ ಇರೋ ಅಂಥವರಿಗೆ ದುಡ್ಡು ಹೇಗೆ ಅರೇಂಜ್ ಮಾಡ್ಕೊಳ್ಳೋದು, ಹೇಗೆ ಸ್ಕಾಲರ್ಶಿಪ್ಗಳನ್ನ ತಗೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಎಲ್ಲ ಹೇಗೆ ನನಗೆ ಗೊತ್ತು ಅಂದರೆ, ನಾನು ಬಿಫೋರ್ ಇವಾಗ ಏನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಇದಕ್ಕಿಂತ ಮುಂಚೆ ನಾನು ವೆಲ್ಫೇರ್ ಸಾರಿ ರಿಟೇಲಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅದಕ್ಕಿಂತ ಮುಂಚೆ ಬಂದ್ಬಿಟ್ಟು ನಾನು ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೆ ನಾನು. ಸೊ ಅಂದಾಗಿ ನನಗೆ ಈ ಗೌರ್ಮೆಂಟ್ ಸ್ಕೀಮ್ಸ್ ಆಗಿರ್ಬೋದು, ಲೋನ್ಸ್ ಬಗ್ಗೆ ಆಗಿರ್ಬೋದು, ಹಾಗೆ ದೇವರಾಜು ಅರಸು ಸ್ಕೀಮ್ಸ್ ಆಗಿರ್ಬೋದು, ಮತ್ತು ಈ ಸ್ಕಾಲರ್ಶಿಪ್ ಬಗ್ಗೆ ಆಗಿರ್ಬೋದು, KPSC exams ಹೇಗೆ ತಗೊಳ್ಳೋದು, ಮತ್ತು KPSC job ಹೇಗೆ ತಗೊಳ್ಳೋದು, SDA FDA ಈ ಥರದ್ರ ಬಗ್ಗೆ ಎಲ್ಲ ನನಗೆ ಡೀಟೇಲ್ಸ್ ಗೊತ್ತು. ಹೇಗೆ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಯಾವ ಥರ ಜಾಬ್ನ ತಗೋಬೇಕು, ಅದಕ್ಕೆಲ್ಲ ಹೇಗೆ ಕೋಚಿಂಗ್ ತಗೋಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಸೊ ಮೇನ್ಲಿ ನಾನು ಇವತ್ತು ಈ ಪರ್ಟಿಕ್ಯುಲರ್ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, main 12th standard, I mean second PUC ಯಾರು ಕಂಪ್ಲೀಟ್ ಮಾಡಿದ್ದಾರೆ ಅವರಿಗೆ ತುಂಬ ಉಪಯೋಗ ಆಗುವಂಥ ವಿಡಿಯೋ. 1.5 ಲಕ್ಷ ನಿಮಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಈವನ್ ನೀವು ಜಸ್ಟ್ ಪಾಸ್ ಆಗಿರಿ ಮತ್ತು 90% ತೊಗೊಂಡಿರಿ, ಡಿಸ್ಟಿಂಕ್ಷನ್ ತೊಗೊಂಡಿರಿ, ಯಾರಾಗಿದ್ರೂ ಪರವಾಗಿಲ್ಲ, 12th complete ಮಾಡಿರೋರಿಗೆ ಈ ಕೊಟ್ಯಾಕ್ ಕನ್ಯಾ ಸ್ಕಾಲರ್ಶಿಪ್ ಅನ್ನೋದನ್ನ ಕೊಡ್ತಾ ಇದ್ದಾರೆ ಕೊಟ್ಯಾಕ್ ಫೌಂಡೇಶನ್ ಅವರು. ಸೊ 2025 ಅಲ್ಲಿ ನಿಮಗೆ ಅದು ಬಿಟ್ಟಿರೋದು, ಅಂದರೆ ಈ ವರ್ಷದಲ್ಲಿ ಬಿಟ್ಟಿರೋದು. ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಹೇಗೆಲ್ಲ ಅಪ್ಲೈ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಹಾಗೇನೆ ಆ ಡಿಸ್ಕ್ರಿಪ್ಷನ್ ಎಲ್ಲ ನಂದು ಲಿಂಕಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ನು ಚಾನಲ್ ಲಿಂಕ್ನಲ್ಲಿ ಹಾಕಿರ್ತೀನಿ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು ಆನ್ಲೈನಲ್ಲಿ, ಓಕೆನಾ? ಸೊ ಇದೇನಿದು ಸ್ಕೀಮ್ ಅಂತಂದರೆ ಕೊಟ್ಯಾಕ್ ಕನ್ಯಾ ಸ್ಕಾಲರ್ಶಿಪ್ 2025. ಅಂದರೆ ನಾನು ಇಲ್ಲಿ ಸ್ವಲ್ಪ ನನ್ನ ಸಿಸ್ಟಮಲ್ಲೆಲ್ಲ ಡೀಟೇಲ್ಸ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಈ ಕಡೆ ನೋಡ್ತೀನಿ. ಸೊ ಓಕೆನಾ? ಇದು ವಿದ್ಯಾರ್ಥಿಗಳಿಗೆ ವಾರ್ಷಿಕ 1.5 ಲಕ್ಷ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರೆ. ಅಂದರೆ ನಿಮಗೆ 1.5 ಲಕ್ಷದಷ್ಟು ಅಮೌಂಟ್ನ ಕೊಡ್ತಾ ಇದ್ದಾರೆ. ಯಾರ್ಯಾರಿಗೆ ಕೊಡ್ತಾ ಇದ್ದಾರೆ ಅನ್ನೋದು ನಾನು ಇಲ್ಲೊಂದು ಸ್ವಲ್ಪ ಓದ್ತೀನಿ, ಕೇಳಿಸ್ಕೊಳ್ಳಿ. ಸೊ ಎಲ್ಲಾನು ನಾನು ಬಾಯಲ್ಲಿ ಇಟ್ಕೊಳಕ್ಕಾಗಲ್ಲ ಅಲ್ವಾ, ಅದಕ್ಕೆ ಹೇಳ್ತೀನಿ, ಓಕೆನಾ? ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕೊಟ್ಯಾಕ್ ಕನ್ಯಾ ವಿದ್ಯಾರ್ಥಿನಿ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕೇ, ಯಾರ್ಯಾರು ಅರ್ಜಿ ಸಲ್ಲಿಸಬಹುದು, ಕೊಟ್ಯಾಕ್ ಕನ್ಯಾ ಸ್ಕೀಮ್ ಸ್ಕಾಲರ್ಶಿಪ್ 2005, ಎಷ್ಟು ವಿದ್ಯಾರ್ಥಿ ವೇತನ ದೊರೆಯಲಿ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಸೇರಿದಂತೆ ಎಲ್ಲ ಡೀಟೇಲ್ಸು ನಿಮ್ಗೆ ಇದರಲ್ಲಿ ಇದೆ. ಸೊ ನಾನು ಹೇಳ್ತಾ ಬರ್ತೀನಿ, ನೀವು ಕೇಳಿಸ್ಕೊಳ್ಳಿ, ಓಕೆನಾ? ಸೊ ಓಕೆ, ಕೊಟ್ಯಾಕ್ ಕನ್ಯಾ ವಿದ್ಯಾರ್ಥಿ ವೇತನ ಕೊಟ್ಯಾಕ್ ಮಹೇಂದ್ರ ಗ್ರೂಪ್ ವತಿಯಿಂದ ನೀಡುತ್ತಿದ್ದಾರೆ. ನಾನು ಆವಾಗಲೇ ಹೇಳಿದೆ, ಕೊಟ್ಯಾಕ್ ಫೌಂಡೇಶನ್ ಅವರು ಇದನ್ನು ನಿಮಗೆ ಕೊಡ್ತಾ ಇದ್ದಾರೆ. ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಸೇರಿದ, ಕಡಿಮೆ ಆದಾಯ ಹೊಂದಿದ ಕುಟುಂಬಗಳಿಗೆ ಸೇರಿದಂಥ ಪ್ರತಿಭಾನ್ವಿತ ಹೆಣ್ಣು ಮಕ್ಕಳಿಗೆ ನೀಡುತ್ತಾರೆ. 12ನೇ ತರಗತಿಯ ನಂತರ ವೃತ್ತಿಪರ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಅಂದರೆ ಯಾರ್ಯಾರು ವಾರ್ಷಿಕ ಆದಾಯ ಕಡಿಮೆ ಇದೆ, ಅಂದರೆ ತುಂಬ ಬಡವರಾಗಿರ್ತಾರೆ, ಯಾರ್ಯಾರಿಗೆ PUC ಮಾಡಿದ ನಂತರ ಓದೋಕ್ಕೆ ಆಗೋದಿಲ್ಲ, ಅಂದರೆ ಹಣಕಾಸಿನ ವ್ಯವಸ್ಥೆ ಆಗೋದಿಲ್ಲ ಅಂಥವರು, 12th complete ಆಗಿರೋರು, I mean ಇವಾಗ ಸೆಕೆಂಡ್ PUCನೆಲ್ಲರೂ 12th ಅಂತ ಹೇಳ್ತಾರೆ, 12th ಓಕೆನಾ. 12ನೇ ತರಗತಿ ನಂತರ ವೃತ್ತಿಪರ ಕೋರ್ಸ್ಗಳಲ್ಲಿ ಯಾರು ನೆಕ್ಸ್ಟ್ ಇವಾಗ ಸೆಕೆಂಡ್ PUC ಮುಗಿಸಿ ಡಿಗ್ರಿಗೆ ಹೋಗ್ತಿರಲ್ಲ ಅಂಥವ್ರು ಅಪ್ಲೈ ಮಾಡ್ಕೋಬೋದು ಇದನ್ನು. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ NIRF, NAAC ನಂತಹ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ವೃತ್ತಿಪರ ಪದವಿಗಳಾದ ಇಂಜಿನಿಯರಿಂಗ್, ಯಾರ್ಯಾರು ಕೋರ್ಸ್, I mean degree ಯಾರ್ಯಾರು ತೊಗೊಂಡಿದ್ದೀರಾ, ಡಿಗ್ರಿಗೆ ಹೋಗಿದ್ದೀರಾ, ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ ಆ್ಯಂಡ್ MBBS ಮಾಡ್ತಾ ಇದ್ದೀರಾ, MS BS research ಮಾಡ್ತಾ ಇದ್ದೀರಾ ಆ್ಯಂಡ್ ಇನ್ನೂ ಏನು ವಾಸ್ತುಶಿಲ್ಪ, ವಿನ್ಯಾಸ ವಾಸ್ತುಶಿಲ್ಪ ಈ ಥರದ್ದೆಲ್ಲ ಓದ್ತಾ ಇದ್ದೀರಾ, ತಗೋಬೇಕು ಕೋರ್ಸ್ ಮಾಡಬೇಕು ಅಂತಿದ್ದೀರಾ, ಮಾನ್ಯತೆ ಪಡೆದ ಪದವಿ ಕಾರ್ಯಕ್ರಮಗಳ ಮೊದಲಾದ ವರ್ಷಕ್ಕೆ ಪ್ರವೇಶ ಪಡೆದ, ಅಂದರೆ ಫಸ್ಟ್ ಇಯರ್ ಡಿಗ್ರಿಗೆ ಯಾರು ಹೋಗ್ತಾ ಇದ್ದೀರಾ, ಅಂದರೆ ಸೆಕೆಂಡ್ PUC pass ಆಗಿ ಫಸ್ಟ್ ಇಯರ್ ಡಿಗ್ರಿಗೆ ಹೋಗ್ತಾ ಇದ್ದೀರಾ ಅಂತ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೆ ಅರ್ಜಿ ಸಲ್ಲಿಸಬಹುದು. ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಏನೆಲ್ಲ ಡೀಟೇಲ್ಸ್ ನೀವು ಸ್ಕಾಲರ್ಶಿಪ್ ತಗೋಬೇಕು ಅಂದರೆ ಏನೆಲ್ಲ ಏನೆಲ್ಲ ತಗೋಬೋದು, ಏನೆಲ್ಲ ಸಾರಿ ಏನೆಲ್ಲ ಡಾಕ್ಯುಮೆಂಟ್ಸ್ ನೀವು ದಾಖಲಾತಿಗಳು ಅದಕ್ಕೆ ಸಬ್ಮಿಟ್ ಮಾಡಬೇಕು ಅಪ್ಲೈಗೆ ಅಂದರೆ ರೆಡಿ ಮಾಡಿ ಇಟ್ಕೊಳ್ಳಿ. ನೀವು ಅದನ್ನು ಸ್ಕಾಲರ್ಶಿಪ್ ಅಪ್ಲೈ ಮಾಡೋಕ್ಕೆ ಮುಂಚೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ರೆಡಿ ಇರಬೇಕು, ಹಾಗೆ second PUC marks card ಇರಬೇಕು, ಮತ್ತು ವಿದ್ಯಾರ್ಥಿಯ ಕಾಲೇಜಿನ ಪ್ರಮಾಣ ಪತ್ರ, ಅಂದರೆ ನೀವು ಯಾವುದೇ ಕಾಲೇಜಲ್ಲಿ ಸೆಕೆಂಡ್ PUC ಓದ್ತಾ ಇದ್ರಲ್ಲ ಆ ಕಾಲೇಜಿಂದ ಒಂದು ಪ್ರಮಾಣ ಪತ್ರ ತಗೋಬೇಕು. ಹಾಗಾದರೆ ಹಾಗೆ ಕಾಲೇಜು ಸೀಟು ಹಂಚಿಕೆ ದಾಖಲಾತಿ, ಅಂದರೆ ಈಗ ನೆಕ್ಸ್ಟ್ ನೀವು ಡಿಗ್ರಿಗೆ ಹೋಗ್ತಾ ಇದ್ದೀರಾ ಅದ್ರದ್ದು ನಿಮ್ಮ ಡೀಟೇಲ್ಸ್ ಇಟ್ಕೋಬೇಕು. ಕಾಲೇಜು ಪ್ರವೇಶ ಪರೀಕ್ಷೆಯ ಅಂಕಪಟ್ಟಿ ಕೇಳಿಸ್ತಲ್ಲ, ಪ್ರವೇಶ ಪರೀಕ್ಷೆಯ ಅಂಕಪಟ್ಟಿ ಅಂದರೆ ನೀವು ಡಿಗ್ರಿಗೆ ಹೋಗ್ಬೇಕಾದ್ರೆ ನೀವು ಒಂದು ಎಕ್ಸಾಮ್ ತಗೊಂಡಿರ್ತೀರ ಅಲ್ವಾ, ಅದ್ರದ್ದು. ಇಲ್ಲ ಅಂತ ಅಂದರೆ ಕಾಲೇಜು ಪ್ರವೇಶ ಪರೀಕ್ಷೆಯ ಅಂಕಪಟ್ಟಿ ಅಂತಂದರೆ ಈ ಲಾಸ್ಟ್ ಏನು ಎರಡೆರಡು ಸರಿ ಕೊಟ್ಟಿದ್ದಾರೆ ಅನ್ಸುತ್ತೆ ಮೇ ಬಿ. PUC ಇದು ಮಾರ್ಕ್ಸ್ ಕಾರ್ಡ್ ಪಾಸ್ ಆದಾಗ ಒಂದು ನಿಮಗೆ ಕೊಟ್ಟಿರ್ತಾರಲ್ವ ಮಾರ್ಕ್ಸ್ ಕಾರ್ಡು, ಅದನ್ನು ಸಬ್ಮಿಟ್ ಮಾಡ್ಬೋದು. ಮತ್ತು ಪಾಸ್ಪೋರ್ಟ್ ಸೈಜು ಒಂದು ಫೋಟೋ, ಇಷ್ಟನ್ನು ಇಟ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನಲ್ಲಿ ನೀವು ಸಬ್ಮಿಟ್ ಮಾಡ್ಬೋದು. ಓಕೆನಾ? ಸೊ ಅದ್ರದ್ದು ಎಲ್ಲ ಫುಲ್ಲು ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದ್ರದ್ದು ವೆಬ್ಸೈಟು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅದು ಅಪ್ಲೈ ಮಾಡ್ಕೋಬೋದು. ಸೊ ಯಾರ್ಯಾರಿದ್ದೀರಾ ದಯವಿಟ್ಟು ಮಿಸ್ ಮಾಡದೆ ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಅವಾಗೆಲ್ಲ ನಮಗೆ ಓದೋಕ್ಕೆ ತುಂಬ ಕಷ್ಟ ಇತ್ತು, ತುಂಬಾ ಅವಾಗೆಲ್ಲ ತುಂಬಾ ಖರ್ಚು ಆಗ್ತಿರ್ಲಿಲ್ಲ, ಎಷ್ಟೋ ಇರೋ ಅಷ್ಟು ಇದು ಮಾಡ್ಕೊತಾ ಇದ್ವಿ. ಆದರೂ ಅಪ್ಪ ಅಮ್ಮ ಜಾಸ್ತಿ ಹೈಯರ್ ಎಜುಕೇಷನ್ಗೆ ಅಂತ ತುಂಬಾ ಖರ್ಚು ಮಾಡಬೇಕಾಗಿತ್ತು ಅವಾಗಿನ ಕಾಲದಲ್ಲಿ. ಅವಾಗ ಯಾರು ಇಷ್ಟೆಲ್ಲ ಸಪೋರ್ಟ್ ಮಾಡೋರು ಇರಲಿಲ್ಲ ನಮಗೆ. ಬಟ್ ಇವಾಗ ತುಂಬ ಫೌಂಡೇಶನ್ಗಳು ಬಂದಿದೆ, ಗೌರ್ಮೆಂಟ್ ಸ್ಕೀಮ್ಗಳು ಬಂದಿದೆ, ಎಷ್ಟೊಂದು ಕಡೆ ಸ್ಕಾಲರ್ಶಿಪ್ ಕೊಡ್ತಾರೆ, ಸಂಸ್ಥೆಗಳು ಕೊಡ್ತಾರೆ, ಮತ್ತು ಕೆಲವೊಂದು ಸಂಘಗಳು, ಸಂಘ ಸಂಸ್ಥೆಗಳು ಕೊಡ್ತಾ ಇದ್ದಾರೆ. ಮತ್ತು ಈ ಫಾರಿನ್ನಲ್ಲಿ ಅಮೆರಿಕಾದವರು ಎಷ್ಟೊಂದು ಇಲ್ಲಿ ಫಂಡೆಲ್ಲ ಕೊಡ್ತಾರೆ ಒಂದು ಕೆಲವೊಂದು ಸಂಸ್ಥೆಗಳಿಗೆ, ಅಂದರೆ ಒಂದು ಕಂಪನಿಗಳಿಗೆ. ಅವರೆಲ್ಲ ಈ ಥರ ಮಕ್ಳುಗಳಿಗೆ ಅಂತಲೇ ನಿಮಗೆ ಓದಲಿಕ್ಕೆ ಅಂತಲೇ ಹೆಲ್ಪ್ ಮಾಡ್ತಾರೆ. ಸೊ ಯಾರೆಲ್ಲ ಓದೋಕ್ಕೆ ಕಷ್ಟ ಇದೆ, ಈಗ ಆಲ್ರೆಡಿ ಓದ್ತಾ ಇದ್ದೀರಾ, ಸ್ಕೂಲ್ ಫೀಸು, ಕಾಲೇಜ್ ಫೀಸು ಈ ಥರದ್ದೆಲ್ಲ ಕಟ್ಟೋಕ್ಕೆ ಕಷ್ಟ ಆಗ್ತಾಯಿದೆ, ಸಾರಿ ಕಾಲೇಜ್ ಫೀಸ್ ಕಟ್ಟೋಕ್ಕೆ ಕಷ್ಟ ಆಗ್ತಾಯಿದೆ. ಸೊ 12th ಆದಮೇಲೆ ಆಬ್ವಿಯಸ್ಲಿ ಇವಾಗ ಮಿನಿಮಮ್ ಅಂದರೂ ಒಂದು 15-20 ಸಾವಿರ ರೂಪಾಯಿ ಮೇಲೆ ಕಟ್ಟಬೇಕು ಯಾವುದೇ ಪ್ರೈವೇಟ್ ಕಾಲೇಜಿಗೆ ನೀವು ಜಾಯ್ನ್ ಆದ್ರೂ. ಸೊ ಗೌರ್ಮೆಂಟ್ ಕಾಲೇಜಲ್ಲಿ ನಿಮಗೆ ಅಷ್ಟು ಕೆಲವ್ರಿಗೆ ಸಿಗೋ ಓದೋಕ್ಕೆ ಇದಿರೋದಿಲ್ಲ. ಬಟ್ ಯಾರು ಪ್ರೈವೇಟ್ ಕಾಲೇಜ್ಗಳಲ್ಲಿ ಓದ್ತಿದ್ದೀರಾ, ಇಲ್ಲ ಯಾವ್ದು ಕಾಲೇಜ್ಗಳಲ್ಲಿ ಓದ್ತಾ ಇದ್ದೀರಾ, ನಿಮಗೆ ಕಷ್ಟ ಇದೆ, ಸೊ ಅಂಥವರು ದಯವಿಟ್ಟು ಇದಕ್ಕೆ ನೀವು ಅರ್ಜಿ ಹಾಕ್ಕೊಳ್ಳಿ. ನಿಮಗೆ ನಿಮ್ಮ ಡೀಟೇಲ್ಸ್ ಎಲ್ಲ ನಾನು ಏನು ಹೇಳಿದ್ನಲ್ಲ, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಫೋಟೋ ಎಲ್ಲ ಹಾಕ್ತಿರಲ್ವ, ಅದ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದರೆ ನಿಮಗೆ 100% ಅವರು ಹಾಕ್ತಾರೆ. ಹಾಗೇನೆ ಯಾರೂ ನಾನು PUCನಲ್ಲಿ ಕಮ್ಮಿ ಮಾರ್ಕ್ಸ್ ತೊಗೊಂಡಿದ್ದೀನಿ, ಸೊ ನನಗೆ ಕೊಡ್ತಾರೋ ಇಲ್ವೋ ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲರಿಗೂ ಕೊಡ್ತಾರೆ. ಇದು ಕೊಟ್ಯಾಕ್ ಫೌಂಡೇಶನ್ ಅವ್ರ ಕಡೆಯಿಂದ ಕೊಡ್ತಾ ಇರೋದು. ಇದು ಯಾವುದೇ ರೀತಿ ಗ್ರೇಡು ಮಾರ್ಕ್ಸು ನೋಡಿ ಕೊಡ್ತಾ ಇಲ್ಲ. ನೀವು PUC pass ಆಗಿದ್ರೆ 100% ನಿಮಗೆ ಇದು ಅಮೌಂಟ್ ಸಿಗುತ್ತೆ, 1.5 ಲ್ಯಾಕು. ದಯವಿಟ್ಟು ಎಲ್ಲರೂ ಅಪ್ಲೈ ಮಾಡಿ. ಸೊ ಇದ್ರ ನೇಮ್ ಬಂದ್ಬಿಟ್ಟು ಇನ್ನೂ ಒಂದ್ಸಲಿ ನಾನು ಹೇಳ್ತಾ ಇದ್ದೀನಿ, ಕೊಟ್ಯಾಕ್ ಕನ್ಯಾ ಸ್ಕಾಲರ್ಶಿಪ್ 2025, ಓಕೆನಾ? ಸೊ ಅಪ್ಲೈ ಮಾಡಿ ಮಕ್ಕಳ, ಚೆನ್ನಾಗಿ ಓದಿ. ಸೊ ಹೀಗಂತ ಹೇಳಿ ನಾನು ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಯಾಕಂದರೆ ನಾನು ನೆಕ್ಸ್ಟು ಈ ಕೆಲವೊಂದು ಸ್ವಲ್ಪ ದಿನ ಆದಮೇಲೆ ಈ ಪರ್ಟಿಕ್ಯುಲರ್ ಆಗಿ ಗೌರ್ಮೆಂಟ್ ಸ್ಕೀಮ್ಸ್ ಏನಿದೆ, ಲೋನ್ ಹೇಗೆ ಅಪ್ಲೈ ಮಾಡೋದು, ಮತ್ತು ಬಿಸ್ನೆಸ್ ಮಾಡೋರು ಹೇಗೆ ಲೋನ್ ತಗೊಳ್ಳೋದು, ಮತ್ತು ಎಲ್ಲಿ ತಗೋಬೇಕು, ಯಾವ ಆಫೀಸ್ಗೆ ಹೋಗಬೇಕು, ಇಲ್ಲ ಹೇಗೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು, ಜಾಬ್ಸ್ ಆಗಿರ್ಬೋದು, KPSC ಆಗಿರ್ಬೋದು, ಇಲ್ಲ ಇವಾಗ ರೈಲ್ವೆ ನೇಮಕಾತಿ ತುಂಬ ನಡೀತಿದೆ ನೋಡಿ, ಎಷ್ಟೋ ಖಾಲಿ ಇದೆ ಗೊತ್ತಾ, ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ, ರಿಕ್ರೂಟ್ಮೆಂಟ್ ನಡೀತಾ ಇದೆ. ಸೊ ದಯವಿಟ್ಟು <coughs> ಎಕ್ಸ್ಕ್ಯೂಸ್ ಮೀ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವೀಡಿಯೋಸ್ನ ಹಾಕ್ತೀನಿ. Thank you so much. ನಾನು ನಿಮ್ಮ Nandini Lakshmipathi. Tata, bye, you, see you, good night.